ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿದ್ದೀನಿ ಇವತ್ತು ಯಾವ ಏರಿಯಾ ಇದು?
ಅಂಗಡಿಹಳ್ಳಿ, ಹಾಸನ್ ಡಿಸ್ಟಿಕ್, ಬೇಲೂರು ತಾಲೂಕ್.
ಸೊ ಅಕ್ಕಿ ಪಿಕ್ಕಿ ಹೇರ್ ಆಯಿಲ್ ಅಂತ ಅಂಗಡಿ ಹಳ್ಳಿಯ, ಸೊ ಬೇಲೂರು ನಿಯರಲ್ಲಿ ಇದ್ದೀನಿ. ಇವತ್ತು ನಾನು ಆನ್ the way ಹೋಗ್ತಾ ಇದ್ದು ಹೇರ್ ಆಯಿಲ್ ನೋಡಿದೆ. ಸೊ ನಾನು ಕೂಡ ಈ ವಿಡಿಯೋಸಲ್ಲೆಲ್ಲ ನೋಡಬೇಕಾದ್ರೆ ಈ ಹೇರ್ ಆಯಿಲ್ನ ತೊಗೋಬೇಕಂತ ಅಂದ್ಕೊಂಡೆ. ಇವತ್ತು ನಾನು 2 ಬಾಟಲ್ಸ್ನ ಪರ್ಚೇಸ್ ಮಾಡಿದ್ದೀನಿ. ಇವತ್ತು ನಮ್ಮ ಜೊತೆಲಿದ್ದಾರೆ. ಸೊ ಅವರು ಹೇಳ್ತಾರೆ ಈ ಹೇರ್ ಆಯಿಲ್ ಬಗ್ಗೆ ಏನೇನು ಯೂಸ್ ಆಗುತ್ತೆ ಅಂತ ಹೇಳಿ. ಸೊ ನೋಡಿ ಫ್ರೆಂಡ್ಸ್, ಹೇಳಿ ಆಂಟಿ, ಇದು ಹೇರ್ ಆಯಿಲ್ ನಿಮಗೆ ಏನೇನು ಯೂಸ್ ಆಗುತ್ತೆ, ಇದರಿಂದ ಏನೇನು ಲಾಭ ಇದೆ?
ಮೇಡಮ್, ಇದು ಆಯಿಲ್ ಹಚ್ಚೋದ್ರಿಂದ ಉದುರೋ ಕೂದಲು ಸ್ಟಾಪ್ ಆಗುತ್ತೆ, ಹೊಸ ಕೂದಲು ಚಿಗುರುತ್ತೆ.
ಓಕೆ.
ತಲೆದಲ್ಲಿ ಹಗುರು, ಡ್ಯಾಂಡ್ರಫ್, ಕಡ್ತ, ಅಲರ್ಜಿ ಪ್ರಾಬ್ಲಮ್ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ.
ಓಕೆ.
ಇದು ಲೇಡೀಸ್, ಜೆಂಟ್ಸ್, ಮಕ್ಕಳು ಯಾರು ಕೂಡ ಯೂಸ್ ಮಾಡ್ಬೋದು.
ತಲೆಯಲ್ಲಿ ಕೆರಕಲೆಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಯೂಸ್ ಆಗುತ್ತಾ?
ಅದೆಲ್ಲ ಯೂಸ್ ಆಗುತ್ತೆ ಮೇಡಮ್.
ಅದೇ ಕೆರ್ಕಲು, ಹುಣ್ಣು,
ಹೇರ್ ಗ್ರೋತ್ ಎಲ್ಲ ಆಗುತ್ತಾ?
ಹೇರ್ ಎಲ್ಲ ಗ್ರೋತ್ ಆಗತ್ತೆ.
ಗಾಯ, ಅಲರ್ಜಿ,
ಓಕೆ.
ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಯಾರು ಕೂಡ ಯೂಸ್ ಮಾಡ್ಬೋದು.
ಯಾರಿಗೆ ಬೇಕಾದರೂ ಯೂಸ್ ಆಗ್ಬೋದು.
ಯೂಸ್
ಸೈಡ್
ವರ್ಷದ
ಮಾಡ್ಬೋದು.
ಎಫೆಕ್ಟ್ಸ್ ಎಲ್ಲ ಏನಾಗಲ್ಲ
ಮಕ್ಕಳಿಂದ ಬಿಟ್ಟು ಯಾರು ಯೂಸ್ ಮಾಡ್ಬೋದು, ಅದಕ್ಕೇನು ತಾಪತ್ರ ಇಲ್ಲ.
ಏನೂ ಆಗಲ್ಲ ಮೇಡಮ್. ಇದು 108 ಗಿಡ ಮೂಲಿಕೆದು. ಇದು ನಾವು ಸ್ವಂತ ತಯಾರು, ಮನೆಯಲ್ಲಿ ತಯಾರು ಮಾಡೋ ಆಯಿಲ್ ಮೇಡಮ್ ಇದು.
Okay, thank you madam.
Okay.
So ನಮ್ಮ ಇದ್ರಲ್ಲಿ ನಮ್ಮ ಕಸ್ಟಮರ್ಸ್ ಇದ್ದಾರೆ, ಅವ್ರಿಗೂ ಕೂಡ ಯೂಸ್ ಆಗಲಿ ಅಂತ ಹೇಳಿ ನಿಮ್ಮ ಕಾಂಟ್ಯಾಕ್ಟ್. ಇವತ್ತು ಇಲ್ಲಿ ಅಕ್ಕಿ ಪಿಕ್ಕಿ ಹೇರ್ ಆಯಿಲ್ ಹತ್ರ ಇದ್ದೀನಿ. ಸೊ ತುಂಬ ಮಳೆ ಕೂಡ ಬರ್ತಾ ಇದೆ. ನೀವು ಕೂಡ ಅವ್ರ ನಂಬರ್ನ ನಾನು ನನ್ನ ಚಾನಲಲ್ಲಿ ಹಾಕಿರ್ತೀನಿ.
ಹೌದು,
ಸೊ ಪರ್ಚೇಸ್ ಮಾಡಿ.
ತನ್ನಿಷ್ಟ ಉದುರು ಕೂದಲು ಸ್ಟಾಪ್ ಆಗ್ತದೆ. ಕಡ್ತ, ನವೆ, ಅಲರ್ಜಿ, ಹುಣ್ಣು, ಗಾಯ ಮತ್ತು ತಲೆದಲೆ ಋಷಿಗಳು ಬರ್ತದೆ.
ಓಕೆ.
ಅಷ್ಟೆಲ್ಲ ಕಂಟ್ರೋಲ್ ಆಗಿ ಕರೆಕ್ಟವಾಗಿ ಎಣ್ಣೆ ಕೂದಲು ಬರ್ತದೆ.
ಓಕೆ,
ಬಂದಿದ್ರೆ ಕಸ್ಟಮರ್ ಕೊಡಿ, ಇಲ್ಲ ನಿಮ್ಮ ಹಣ ನನ್ನ ಡಬಲ್ ಕೊಡ್ತೀನಿ.
ಪಕ್ಕ ರಿಫಂಡ್ ಮಾಡ್ತೀರಾ ಅಮೌಂಟು?
ರಿಫಂಡ್ ಗ್ಯಾರಂಟಿ, ಒಳ್ಳೇದಾಗಿದ್ರೆ ಕಸ್ಟಮರ್ ಕೊಡಿ.
ಓಕೆ, ನೋಡಿ ಆಂಟಿ ಹೇಳ್ತಿದ್ದಾರೆ ರೀಫಂಡ್ ಕೊಡ್ತಾರಂತೆ ಆಯಿಲ್ ತಗೊಂಡು ಏನಾದರೂ ಯೂಸ್ಫುಲ್ ಆಗಿಲ್ಲ ಅಂತ ಅಂದರೆ.
ಇಲ್ಲ ನಾನು ಅಜ್ಜಿ 75 ವರ್ಷದ ಅಜ್ಜಿ
ಸೊ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಲೊಕೇಶನ್ ಬನ್ನಿ. ಇಲ್ಲಿ ಆದಿವಾಸಿ ಏರ್ ಆಯಿಲ್ ಅಂತ ಹೇಳಿ ಅಕ್ಕಿ ಪಿಕ್ಕಿ ಇದ್ರಲ್ಲಿ ನಿಮಗೆ ಬರ್ತಾ ಬೇಲೂರು ಮಿಡಲಲ್ಲಿ ಸಿಗುತ್ತೆ. ಸೊ ಅದ್ರ ಅಡ್ರೆಸ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಮತ್ತೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಆಗಿದ್ರೆ ನೀವು ಹಚ್ಬೋದಲ್ಲ ಮೇಡಮ್, ಚೆನ್ನಾಗೆ ಬಂದಿದ್ರೆ ಕಸ್ಟಮರ್ ಕೊಡ್ಬೋದು.
ಓಕೆ,
ಗೊತ್ತಾ? ನಿಮ್ಮ ಹಾಗೆ ಅಲ್ಲೇ ಕೇಕ್ ಹೊತ್ತಾಳೆ ಯಾವೋದೆ ಅಲ್ಲೇ ಕೇಕ್ ಹೊತ್ತ ಚೋಗ್ರಿನ ಕೇಕ್ ಹೊತ್ತಾಳ್ನೋತು. ನಾವು ಗ್ಯಾರಂಟಿ. ನಾನು ಅಜ್ಜಿ ಮಕ್ಕಳೆಲ್ಲ ಒಳಗಡೆ ಇದ್ದಾರೆ, ಬಂದು ಅಡ್ವರ್ಟೈಸ್ಗೆ ಕೊಡೋ ಕೂದಲುಗಳು ತೋರಿಸ್ತಾರೆ.
ಇದು ನಿಮ್ದು ಹೇರು ಈ ಇದರಿಂದನೇ ಗ್ರೋತ್ ಆಗಿರೋದಾ?
ಈಗ 2 ತಿಂಗಳು ನಮ್ಮ ಮಕ್ಕಳು ಬರ್ತಾರೆ ಈಗ ತಡಿ.
2 ಮಂತ್ಸಲ್ಲಿ ಇಷ್ಟು ಗ್ರೋತ್ ಆಗಿದೆಯಾ? ಮೊದಲು ಎಷ್ಟಿತ್ತು ನಿಮ್ಮದು ಹೇರು?
ಮೊದಲು ಸ್ವಲ್ಪ ಶಾರ್ಪ್ ಸಣ್ಣದು ಇತ್ತು ಮೇಡಮ್. ಇದು ನಾವು ಯೂಸ್ ಮಾಡಿದ್ರೆ
ಓಕೆ, ಈ ಹೇರ್ ಆಯಿಲ್ ಯಾವಾಗ ಹಾಕಬೇಕು? ಡೈಲಿ ಹಾಕ್ಬೇಕಾ, ವೀಕ್ಲಿ ಹಾಕ್ಬೇಕಾ?
ಇಲ್ಲ, ವಾರಕ್ಕೆ 2 ಸತಿ ಹಚ್ಚಿ ಲೇಡೀಸು.
ಓಕೆ
ನೈಟ್ ಹಚ್ಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳ್ಳಿ ಮೇಡಮ್,
ಓಕೆ, ನೈಟ್ ಹಚ್ಚಿ ಬೆಳಗ್ಗೆ ಎದ್ದು ವಾಶ್ ಮಾಡಿದ್ರೆ ಸಾಕಾ?
ಸಾಕು.
ಓಕೆ, ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವ್ರ ಹೇರ್ ನೋಡಿ ಎಷ್ಟು ಉದ್ದ ಇದೆ, ಚೌಲಿ ಥರ ಇದೆ, ಬಟ್ ಅದು ಒರಿಜಿನಲ್ ಹೇರು.
ಫ್ರೆಂಡ್ಸ್, ಅಂತ ಇಂತೂ ನಾವು 2 ಬಾಟಲ್ ಆಯಿಲ್ ನ ತಗೊಂಡ್ವಿ.
ನೀವು ನೋಡ್ತಾ ಇರ್ಬೋದು.
ಆಯಿಲ್ ಯಾವ್ದೇ ರೀತಿ ಮಾತಾಡೋಂಗಿಲ್ಲ. ಸೊ ಬೇರೆ ಕಡೆ ಎಲ್ಲ ನಿಮ್ಗೆ ಸಿಗುತ್ತೆ ಕಡಿಮೆಗೆ, ತುಂಬಾ ಅದು ಡೂಪ್ಲಿಕೇಟ್. ಸೊ ಇವ್ರ ಹತ್ರ ನೋಡಿ, ಮನೆ ಕೂಡ ಇವ್ರು ಇಲ್ಲೇ ತೋರಿಸಿದ್ದಾರೆ. ಒರಿಜಿನಲ್ ಆಯಿಲ್ ವಿತ್ ಇನ್ 3 ಮಂತ್ಸ್ ಅಲ್ಲಿ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಬನ್ನಿ, ಅವ್ರ ಫ್ಯಾಮಿಲಿ ಅವ್ರು ಪೂರ್ತಿ ಇಲ್ಲೇ ಇದ್ದಾರೆ. ಸೊ ಹೇರ್ ಕೂಡ ಅವ್ರಿಗೆ ಎಷ್ಟು ಗ್ರೋತ್ ಆಗಿದೆ, ಅವ್ರ ಏನ್ ಹೇಳ್ತಾರೆ ಕೇಳೋಣ.
ಇಲ್ಲಿ ತೋರಿಸಿ ಮೇಡಮ್.
ಹಾಗೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಂದುವರಿಸ್ತಾ ಇದ್ದೀನಿ.
ಮೇಡಮ್, ಇಲ್ಲಿ ತೋರಿಸಿ, ಇಲ್ಲಿ
ನೋಡಿ, ಇದು ಬಂದು ಆದಿವಾಸಿ ಹೇರ್ ಆಯಿಲ್ ಅಂತ ಹೇಳಿ ಸ್ವಲ್ಪ ಹಿಡ್ಕೊಪ್ಪ.
2 ತಿಂಗಳಿಂದ ಇದೇ ಯೂಸ್ ಮಾಡಿ.
ಇದ್ರದ್ದು ನಾನು ನಿಮ್ಗೆ ಫುಲ್ ವಿಡಿಯೋ ಹಾಕ್ತೀನಿ.
ಈ ಟೈಮಲ್ಲಿ ಪಾಪ ಅವರು
ಸೊ ಬಾಟಲ್
ಮೊಮ್ಮಕ್ಕಳು ಬಂದಿದ್ದಾರೆ.
ಇದನ್ನ ನೋಡಿ ನೀವು.
ಮಾಡಿ ಅಂತ ಹೇಳಿ ಮಾಡಿಸಿದ್ದಾರೆ. ನೋಡಿ, ಹೇರ್ ಕೂಡ ಎಷ್ಟು ಗ್ರೋತ್ ಆಗಿದೆ ಅಂತ ಹೇಳಿ. ನೀವು ಕೂಡ ಇದನ್ನ ಪರ್ಚೇಸ್ ಮಾಡಿ. ಹೇರು ವಿತ್ ಇನ್ 2 ಮಂತ್ಸ್ ಅಲ್ಲಿ ಅವ್ರಿಗೆ ಅಷ್ಟು ಗ್ರೋತ್ ಆಗಿದ್ದು. ಮೊದ್ಲು ಮೇಡಮ್ ಎಷ್ಟಿತ್ತು ಇದು ಹೇರ್ ನಿಮಗೆ?
ಇದು 2 ಬಾಟ್ಲಿ ಹಚ್ಚಿದ್ ಕೂದಲು, 2 ಬಾಟ್ಲಿ.
ಮೊದ್ಲು ಹೇರು ಎಷ್ಟಿತ್ತು? ಶಾರ್ಟ್ ಇತ್ತಾ, ಲಾಂಗ್ ಇತ್ತಾ?
ಶಾರ್ಟ್.
ಅಷ್ಟಿತ್ತಾ? ಇವಾಗ ನಿಮ್ಗೆ 2 ಮಂತ್ಸ್ ಅಲ್ಲಿ ಅಷ್ಟಾಗಿರೋದ ಅದು?
ಮೇಡಮ್, ಅದು ಒಂದು
ಓಕೆ, ಒಂದ್ಸಲ ತಿರ್ಗಿ ಮೇಡಮ್ ಅದು. ಓಕೆ, ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಉದ್ದ ಇದೆ ಹೇರ್ ಅಂತ ಹೇಳಿ. ಸೊ ಇದು ಯಾವ್ದೇ ರೀತಿ ಸೊ ಒರಿಜಿನಲ್ ಇದು, ಯಾವ್ದೇ ರೀತಿ ನೀವ್ ಅನ್ಕೊಂಡಂಗೆ ಸೊ ಚೌಲಿ ಆತರ ಎಲ್ಲ ಯಾವ್ದು ಇಲ್ಲ, ಒರಿಜಿನಲ್ ಹೇರ್ ಕೂಡ ಇದು.
ತೇಲ್ ಮಾಡ್ಸಿ ಬಾಬಾ
ಅಲ್ಲಿ ಹಾತ್
ತೋರಿಸ್ತೀನಿ ಯಾವ ತರ ಇದೆ ಅಂತ ಹೇಳಿ. ಸೊ ನಿಮ್ಗೆ ನೀವು ಇದೇ ಲೊಕೇಶನ್ ಬರ್ತೀನಿ ಅಂತಂದ್ರೆ ನಿಯರ್ ಇದ್ರೆ ನೀವು ಈ ಲೊಕೇಶನ್ ಗೆ ಬಂದು ಪರ್ಚೇಸ್ ಮಾಡ್ಬೋದು.
ಹಾತ್ ಧರ್ನ
ಸೊ ಅದ್ರದ್ದು ಆಯಿಲ್ದು ನಾನು ನಿಮ್ಗೆ ಹಾಕ್ತೀನಿ, ಯಾವ ತರ ಇದೆ ಅದ್ರ ಲೇಬಲ್ ಎಲ್ಲ ಕಳಿಸ್ತೀನಿ.
जावा ಅಲ್ಲಿ
ಅಜ್ಜಿ, ಹೇರ್ ಆಯಿಲ್ ಮಾಡ್ಲಿಕ್ಕೆ ತುಂಬಾ ಶ್ರಮ ಪಡ್ತಿದ್ದೀರಾ, ದಿನಕ್ಕೆ ಎಷ್ಟ್ ಮಾಡ್ತೀರಾ?
ತಗೊಳೋರಾಗಿದ್ರೆ 50,000ಕ್ಕೂ ಹೋಗ್ತದೆ
ಓಕೆ, ಒಂದು ದಿನಕ್ಕೆ ಎಷ್ಟು ಬಾಟ್ಲು ಖಾಲಿ ಮಾಡ್ತೀರಾ?
ಮೇಡಮ್. ಬೇಕಂದ್ರೆ 10,000ಗೂ ಹೋಗ್ತದೆ, 5,000ಗೂ ಹೋಗ್ತದೆ, 2,000ಗೂ ಹೋಗ್ತದೆ.
हमारा एक महीना या 3 महीना।
ಇದು ಈ ಆಯಿಲ್ ಇಂದಾನೆ ಇಷ್ಟು ಗ್ರೋತ್ ಆಗಿದೆಯಾ?
ಹೌದು ಮೇಡಮ್, ಇದೇ ಆಯಿಲ್ ಹಚ್ಚಿದ್ರೆ ಈ ತರ ಗ್ರೋತ್ ಆಗಿ ಬರ್ತದೆ.
ಓಕೆ.
ಇದು ಈ ತರದ್ದು ಟೂ ಬಾಟಲ್ಸ್ ಹಚ್ಚಿದ್ರೆ ಮೇಡಮ್, ಈ ತರ ದಟ್ಟ ಮಂದ ತೋರಾಗಿ ಬೆಳೆಯುತ್ತೆ ಇದು ಕೂದಲು.
ಓಕೆ. ಓಕೆ, ಈ ತರ ಬೆಳೆಯುತ್ತೆ ಅಂತ ಹೇಳ್ತಿದ್ದೀರಾ.
तरह का तेल 6-7 घंटे तक पकवाते हैं और पकवाने के बाद जो कोई लगा सकते हैं तेल, इसमें 108 जड़ी बूटियाँ मिलावट होती है।